ಹಲೋ ಹಾಯ್ ಫ್ರೆಂಡ್ಸ್, ಇವತ್ತು ಸೋಯಾ ಬಿರಿಯಾನಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಪೇಸ್ಟ್ ಮಾಡ್ಕೊಬೇಕು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಪೇಸ್ಟ್ ಮಾಡಿಟ್ಕೊಂಡು ಒಂದು ಎಣ್ಣೆ, ಒಂದೆರಡು ಲವಂಗ, ಒಂದು ಚಕ್ಕರೆ ಮೊಗ್ಗು, ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿಟ್ಟಿರೋ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಸಾಸಿವೆ ಚಟಪಟ ಚಟಪಟ ಅನ್ನಿಸ್ಕೊಂಡು ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಅದೊಂದು ಸ್ವಲ್ಪ ಕೆಂಪಗೆ ಬಾಡಿದ ನಂತರ ಒಂದು ಟೊಮೆಟೊ, ಅದು ಒಂದು ಸ್ವಲ್ಪ ಎಲ್ಲ ಬಾಡಿದ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಮತ್ತು ಮಾಡಿಟ್ಕೊಂಡಿರೋ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಂಗು ತೆಂಗು ಇದ್ದರೆ ಅಡುಗೆ ಅಂತ ಮಂಗನೂ ಮಾಡ್ತೈತೆ ಅಂತಾರೆ, ಆದರೆ ತಾಳ್ಮೆ ಇದ್ದರೆ ಎಲ್ಲರೂ ಮಾಡ್ತಾರೆ. ಅದ್ರ ಜೊತೆಗೆ ತಾಳ್ಮೆಯೂ ಇರಬೇಕು. ಒಂದು ಕ್ಯಾ ನಾನು ತರಕಾರಿಗೆ ಕ್ಯಾಪ್ಸಿಕಮ್, ಕ್ಯಾರೆಟ್, ಪೊಟ್ಯಾಟೊ ಹಾಕ್ಕೊಟ್ಟೀನಿ. ನೀವು ಯಾವ್ದು ಬೇಕೋ ಅದು ಹಾಕ್ಕೊಬೋದು. ಅದ್ರ ಜೊತೆಗೆ ಒಂದು ಸ್ವ ಸೋಯಾ ಮೊದಲಿಗೆ ನೆನೆಸಿಟ್ಕೊಂಡಿದ್ದೆ, ಒಂದು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಕೊಂಡಿದ್ದೆ. ಇದು ಇದೆಲ್ಲ ಹಸಿ ತರಕಾರಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಸೋಯಾ ಚೆನ್ನಾಗಿ ಹಿಂಡಿ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ನೀರಾಕಿ ಕುದಿಸಿ ಅಕ್ಕಿ ಹಾಕಿ ಒಂದು ಸ್ವಲ್ಪ ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡು ಒಂದೇ ವಿಸಿಲ್ ಕೂಗಿಸ್ಕೊಬೇಕು ಪ ಫಸ್ಟ್, ಯಾಕಂದರೆ ಒಂದು ಸ್ವಲ್ಪ ನೀರಿದ್ದಂಗೆ ಮತ್ತು ಎಲ್ಲ ಗ್ಯಾಸೆಲ್ಲ ತೆಗೆದು ಮತ್ತು ಚಮಚದಲ್ಲಿ ಒಂದು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಇದು ಮಾಡಿ ಒಂದು ಐದು ನಿಮಿಷ ಸ್ಲೋ ಫ್ಲೇಮಲ್ಲಿ ದಮ್ ಕಟ್ಟಿಬಿಡ್ಬೇಕು. ಸೋಯಾ ಪಲಾವ್ ಮಸ್ತಾಗುತ್ತೆ, ಒಮ್ಮೆ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದಾದ್ರೂ ರೆಸಿಪಿ ಬೇಕಂದರೆ ಕಾಮೆಂಟ್ ಮಾಡಿ. Thank you for all watching.